ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಇಡೀ ನಮ್ಮ ಭಾರತ ದೇಶದಾದ್ಯಂತ ಬಹುತೇಕ ಎಲ್ಲ ಭಾಗದಲ್ಲಿಯೂ ಆಚರಣೆ ಮಾಡುವಂತಹ ಕೆಲವೇ ಕೆಲವು ಹಬ್ಬಗಳಲ್ಲಿ ಮಹಾಶಿವರಾತ್ರಿ ಹಬ್ಬವೂ ಸಹ ಮುಂಚೂಣಿಯಲ್ಲಿ ಬರುತ್ತದೆ. ಶಂಭೋ ಶಂಕರ, ಭೋಲೇನಾಥ್, ಪರಮೇಶ್ವರ, ಸಾಂಬ ಸದಾಶಿವ, ನಾಗಾಭರಣ, ಈಶ್ವರ, ಗಂಗಾಧರ ಎಂದೆಲ್ಲ ನಾನಾ ಹೆಸರುಗಳಿಂದ ಕರೆಸಿಕೊಳ್ಳುವ ಶಿವಪರಮಾತ್ಮರನ್ನು ಆರಾಧನೆ ಮಾಡಲು ಪ್ರಾಶಸ್ತ್ಯವಾದ ದಿನವೇ ಮಹಾಶಿವರಾತ್ರಿ. ಕೈಲಾಸವಾಸಿ ಶಿವಪರಮಾತ್ಮರಿಗೆ ಮಹಾಶಿವರಾತ್ರಿ ಅತ್ಯಂತ ಪ್ರಿಯಕರವಾದ ದಿನವಾಗಿದೆ. ಈ ಶಿವರಾತ್ರಿಯ ದಿನದಂದು ಶಿವಪರಮಾತ್ಮರು ಕೈಲಾಸದಲ್ಲಿ ತಾಂಡವ ನೃತ್ಯವನ್ನು ಪ್ರದರ್ಶಿಸುತ್ತಾರಂತೆ. ಈ ಮಹಾಶಿವರಾತ್ರಿಯ ದಿನ ರಾತ್ರಿ ಪೂಜೆಯೇ ಬಹಳ ವಿಶೇಷ. ಸಾಮಾನ್ಯವಾಗಿ ಎಲ್ಲ ಹಬ್ಬಗಳಲ್ಲಿಯೂ ದೇವರಿಗೆ ಹಗಲು ಪೂಜೆ ನಡೆಯುತ್ತದೆ. ಆದರೆ ಶಿವರಾತ್ರಿಯ ದಿನ ಮಾತ್ರ ರಾತ್ರಿಯ ವೇಳೆಯಲ್ಲಿ ಪೂಜೆ ಭಜನೆಗಳೆಲ್ಲ ನಡೆಯುತ್ತವೆ. ಪ್ರತಿ ವರ್ಷ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನದಂದು ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಈ ವರ್ಷ ಮಾರ್ಚ್ 8ರಂದು ಶಿವರಾತ್ರಿ ಹಬ್ಬ ಬಂದಿದೆ. ಶಿವರಾತ್ರಿಯಂದು ಶಿವಭಕ್ತರೆಲ್ಲರೂ ದಿನವಿಡೀ ಉಪವಾಸವನ್ನು ಕೈಗೊಂಡು ರಾತ್ರಿ ಜಾಗರಣೆಯನ್ನು ಮಾಡಿ ಶಿವದೇವರನ್ನು ಸ್ತುತಿಸುತ್ತಾರೆ. ಮಹಾಶಿವರಾತ್ರಿಯನ್ನು ಆಚರಿಸಲು ಕಾರಣವೇನು? ಮಹಾಶಿವರಾತ್ರಿಯಂದು ಜಾಗರಣೆಯನ್ನು ಏಕೆ ಮಾಡಬೇಕು? ಇತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಉತ್ತರಗಳನ್ನು ಈ ಸಂಚಿಕೆಯ ಮೂಲಕ ತಿಳಿದುಕೊಳ್ಳೋಣ. ಶಿವರಾತ್ರಿ ಆಚರಣೆಯ ಹಿಂದೆ ಹಲವು ನಂಬಿಕೆಗಳಿವೆ. ಈ ಮಹಾಶಿವರಾತ್ರಿಯ ಸುದಿನವೇ ಮಧ್ಯರಾತ್ರಿಯ ಸಮಯದಲ್ಲಿ ಶಿವಪರಮಾತ್ಮರಿಗೂ ಪಾರ್ವತೀ ದೇವಿಗೂ ಕಲ್ಯಾಣವಾಯಿತಂತೆ. ಈ ವಿವಾಹ ಮಹೋತ್ಸವದಲ್ಲಿ ಭಾಗಿಯಾಗಲೆಂದೇ ಅಂದು ಮೂರು ಲೋಕಗಳಲ್ಲಿಯೂ ಸಹ ಜಾಗರಣೆ ಮಾಡಲಾಯಿತಂತೆ. ಇದೇ ಕಾರಣಕ್ಕಾಗಿ ಶಿವರಾತ್ರಿಯಂದು ಜಾಗರಣೆಯನ್ನು ಮಾಡಬೇಕೆಂದು ಹೇಳಲಾಗುತ್ತದೆ. ಮತ್ತೊಂದು ನಂಬಿಕೆಯ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ಹೊರಬಂದ ಹಾಲಾಹಲವನ್ನು ಮನುಕುಲದ ರಕ್ಷಣೆಗೋಸ್ಕರವೇ ಶಿವಪರಮಾತ್ಮರು ಕುಡಿದು ಬಿಡುತ್ತಾರೆ. ಕುಡಿದ ವಿಷವು ಗಂಟಲಿನಿಂದ ಕೆಳಗೆ ಇಳಿಯದ ರೀತಿಯಲ್ಲಿ ಪಾರ್ವತೀ ದೇವಿ ರಾತ್ರಿ ಇಡೀ ಗಂಟಲನ್ನು ಬಿಗಿ ಹಿಡಿದುಕೊಂಡಿದ್ದರಂತೆ. ನಿದ್ರೆ ಮಾಡುವುದರಿಂದ ಕುಡಿದ ವಿಷ ಬೇಗನೆ ಕೆಲಸ ಮಾಡಬಹುದೆಂಬ ಕಾರಣಕ್ಕಾಗಿಯೇ ಶಿವಪರಮಾತ್ಮರು ನಿದ್ರೆಗೆ ಜಾರದಂತೆಯೇ ರಾತ್ರಿ ಇಡೀ ದೇವಾನುದೇವತೆಗಳು ಶಿವದೇವರ ಭಜನೆಯನ್ನು ಮಾಡುತ್ತಾ ಅವರನ್ನು ಜಾಗೃತರನ್ನಾಗಿಸಿರುತ್ತಾರೆ.
ಇದರಿಂದ ಕುಡಿದ ವಿಷವು ಗಂಟಲಿನಲ್ಲಿಯೇ ಉಳಿದುಕೊಂಡು ಶಿವದೇವರ ಗಂಟಲು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಪಾರ್ವತಿ ದೇವಿ ಹಾಗೂ ದೇವಾನುದೇವತೆಗಳೆಲ್ಲ ರಾತ್ರಿ ಇಡೀ ಜಾಗರಣೆಯನ್ನು ಮಾಡಿ ಶಿವಪರಮಾತ್ಮರು ನಿದ್ರಿಸದಂತೆ ನೋಡಿಕೊಂಡು ಶಿವಪರಮಾತ್ಮರು ಕುಡಿದ ವಿಷವು ಗಂಟಲಿನಲ್ಲಿಯೇ ಉಳಿಯುವಂತೆ ಮಾಡಿದ ದಿನವೇ ಶಿವರಾತ್ರಿ. ಇದೇ ಕಾರಣಕ್ಕಾಗಿ ಭಕ್ತಾದಿಗಳೆಲ್ಲರೂ ಶಿವರಾತ್ರಿಯಂದು ರಾತ್ರಿ ಇಡೀ ಜಾಗರಣೆಯನ್ನು ಮಾಡಿ ಶಿವಪರಮಾತ್ಮರನ್ನು ಸ್ತುತಿಸುತ್ತಾರೆ. ಮತ್ತೊಂದು ಕಥೆಯ ಪ್ರಕಾರ ಶಿವಪರಮಾತ್ಮರು ಮೊದಲ ಬಾರಿಗೆ ಲಿಂಗರೂಪಿಯಾಗಿ ಕಾಣಿಸಿಕೊಂಡ ದಿನವೇ ಮಹಾಶಿವರಾತ್ರಿ. ಲಿಂಗಪುರಾಣದ ಪ್ರಕಾರ ಒಮ್ಮೆ ದೇವಲೋಕದಲ್ಲಿ ಬ್ರಹ್ಮದೇವರು ಹಾಗೂ ಮಹಾವಿಷ್ಣು ದೇವರ ನಡುವೆ ಯಾರು ಶ್ರೇಷ್ಠರು ಎಂಬ ವಿಷಯಕ್ಕೆ ವಾಗ್ವಾದ ಉಂಟಾಗುತ್ತದೆ. ಅವರಿಬ್ಬರ ನಡುವಿನ ವಾದ ವಿಕೋಪಕ್ಕೆ ತಿರುಗಿದಾಗ ಶಿವಪರಮಾತ್ಮರು ಅವರಿಬ್ಬರ ನಡುವೆ ಅಗ್ನಿಸ್ತಂಭದ ರೂಪದಲ್ಲಿ ನಿಂತು ಅವರಿಬ್ಬರಿಗೂ ಅಗ್ನಿಸ್ತಂಭದ ಮೂಲವನ್ನು ಕಂಡುಹಿಡಿಯುವಂತೆ ತಿಳಿಸುತ್ತಾರೆ. ಬ್ರಹ್ಮದೇವ ಹಂಸದ ರೂಪವನ್ನು ತಾಳಿ ಸ್ತಂಭದ ಶಿರವನ್ನು ಹುಡುಕಲು ಮೇಲ್ಮುಖವಾಗಿ ಸಾಗಿದರೆ, ವಿಷ್ಣು ಪರಮಾತ್ಮರು ವರಾಹಾವತಾರವನ್ನು ತಾಳಿ ಕಂಬದ ತಳವನ್ನು ಹುಡುಕಲು ಕೆಳಮುಖವಾಗಿ ತೆರಳುತ್ತಾರೆ. ಆದರೆ ಇಬ್ಬರಿಗೂ ಕಂಬದ ತುದಿಯನ್ನು ತಲುಪಲು ಸಾಧ್ಯವಾಗುವುದಿಲ್ಲ. ಇಬ್ಬರೂ ಸಹ ವಿಫಲರಾಗುತ್ತಾರೆ. ಆದರೆ ಸೋಲನ್ನಪ್ಪದ ಬ್ರಹ್ಮದೇವ ಅಗ್ನಿಸ್ತಂಭದ ಶಿರದಿಂದ ಬೀಳುತ್ತಿದ್ದಂತಹ ಕೇದಿಗೆ ಪುಷ್ಪವನ್ನು ಹಿಡಿದು ತಂದು ತಾವು ಅಗ್ನಿಸ್ತಂಭದ ಶಿರವನ್ನು ತಲುಪಿ ಅಲ್ಲಿನಿಂದ ಈ ಪುಷ್ಪವನ್ನು ತಂದಿರುವೆ ಎಂದು ಸುಳ್ಳನ್ನು ನುಡಿಯುತ್ತಾರೆ. ಬ್ರಹ್ಮದೇವರ ಮೋಸದ ಬಗ್ಗೆ ಕೋಪಗೊಂಡ ಶಿವಪರಮಾತ್ಮರು ಇಡೀ ಲೋಕದಲ್ಲಿ ಬ್ರಹ್ಮದೇವರನ್ನು ಯಾರೂ ಪೂಜಿಸಬಾರದು ಎಂಬ ಶಾಪವನ್ನು ನೀಡಿ ಲಿಂಗರೂಪವನ್ನು ತಾಳುತ್ತಾರೆ. ಶಿವದೇವರು ಹೀಗೆ ಲಿಂಗರೂಪವನ್ನು ತಾಳಿದ ದಿನವನ್ನೇ ಶಿವರಾತ್ರಿ ಎಂದು ಆಚರಿಸಲಾಗುತ್ತದೆ. ಶಿವರಾತ್ರಿಯಂದು ಉಪವಾಸ ಜಾಗರಣೆಯನ್ನು ಮಾಡಿ ಶಿವದೇವರನ್ನು ಬಿಲ್ವಪತ್ರೆಯಿಂದ ಪೂಜಿಸಿದರೆ ಅಶ್ವಮೇಧ ಯಾಗ ಮಾಡಿದ ಪುಣ್ಯ ಲಭಿಸುತ್ತದೆ. ಶಿವರಾತ್ರಿಯ ಆಚರಣೆಯ ಮಹತ್ವವನ್ನು ಸಾರುವಂತಹ ಕಥೆಯೊಂದಿದೆ. ಆ ಕಥೆಯ ಪ್ರಕಾರ ಬೇಡನೊಬ್ಬನು ಕಾಡಿಗೆ ಬೇಟೆಗಾಗಿ ತೆರಳಿರುತ್ತಾನೆ. ಇಡೀ ದಿನ ಕಾಡಿನಲ್ಲಿಯೇ ಸುತ್ತಾಡಿದರೂ ಸಹ ಆತನಿಗೆ ಬೇಟೆ ದೊರಕುವುದಿಲ್ಲ. ಒಂದು ಬೇಟೆಯೂ ದೊರಕದೆಯೇ ಆತ ಬೇಟೆಗಾಗಿ ಹುಡುಕುತ್ತಾ ಕಾಡಿನಲ್ಲಿಯೇ ದಾರಿ ತಪ್ಪಿಬಿಡುತ್ತಾನೆ. ಅಷ್ಟರಲ್ಲಾಗಲೇ ಕತ್ತಲಾಗಿದ್ದ ಕಾರಣದಿಂದಾಗಿ ಕ್ರೂರ ಮೃಗಗಳಿಂದ ತಪ್ಪಿಸಿಕೊಳ್ಳಲು ಮರವೊಂದನ್ನು ಏರಿ ಕುಳಿತುಕೊಳ್ಳುತ್ತಾನೆ. ರಾತ್ರಿ ಏನಾದರೂ ನಿದ್ರೆ ಹತ್ತಿಬಿಟ್ಟರೆ ಮರದಿಂದ ಬಿದ್ದು ಬಿಟ್ಟು ಪ್ರಾಣಿಗಳಿಗೆ ಆಹಾರವಾಗಿ ಬಿಡುತ್ತೇನೆ ಎಂಬ ಭಯದಿಂದ ರಾತ್ರಿ ಇಡೀ ಎಚ್ಚರವಾಗಿರಲು ತಾನು ಕುಳಿತಿದ್ದಂತಹ ಮರದ ಎಲೆಗಳನ್ನೇ ಒಂದೊಂದಾಗಿ ಕಿತ್ತು ಕೆಳಗೆ ಎಸೆಯತೊಡಗುತ್ತಾನೆ. ಆಶ್ಚರ್ಯವೆಂದರೆ ಆತ ಕುಳಿತಿದ್ದ ಮರ ಬಿಲ್ವಪತ್ರೆಯ ಮರವಾಗಿರುತ್ತದೆ. ಆ ಮರದಡಿ ಒಂದು ಶಿವಲಿಂಗವಿರುತ್ತದೆ. ಆತನು ಕಿತ್ತು ಹಾಕುತ್ತಿದ್ದಂತಹ ಬಿಲ್ವಪತ್ರೆಗಳೆಲ್ಲ ಶಿವಲಿಂಗದ ಮೇಲೆಯೇ ಬೀಳುತ್ತಿರುತ್ತವೆ. ಅಷ್ಟೇ ಅಲ್ಲದೆ ಆ ದಿನ ಮಹಾಶಿವರಾತ್ರಿಯಾಗಿರುತ್ತದೆ.
ಆತನಿಗೆ ಅರಿವಿಲ್ಲದೆಯೇ ಆತನು ರಾತ್ರಿ ಇಡೀ ಜಾಗರಣೆಯನ್ನು ಮಾಡಿ ಶಿವಪೂಜೆಯನ್ನು ಮಾಡಿಬಿಡುತ್ತಾನೆ. ಜೊತೆಗೆ ಬೇಟೆ ಸಿಗದ ಕಾರಣ ಉಪವಾಸವನ್ನು ಸಹ ಆತ ಮಾಡಿರುತ್ತಾನೆ. ಇದರಿಂದ ಶಿವರಾತ್ರಿಯ ಪೂಜಾ ಫಲವು ಆತನಿಗೆ ದೊರೆತು ಆತನು ಮರಣಿಸಿದಾಗ ಕೈಲಾಸದಿಂದ ಶಿವದೂತರು ಬಂದು ಆತನ ಆತ್ಮವನ್ನು ಕೈಲಾಸಕ್ಕೆ ಕರೆದೊಯ್ಯುತ್ತಾರೆ. ಶಿವರಾತ್ರಿ ಆಚರಣೆ ಹೇಗೆ? ಮಹಾಶಿವರಾತ್ರಿಗೆ ಹೆಚ್ಚು ಪಾವಿತ್ರ್ಯತೆ ಮತ್ತು ಪ್ರಾಮುಖ್ಯತೆ ಇರುವುದೇ ಅಂದು ನಾವು ಆಚರಿಸುವ ಉಪವಾಸದಿಂದ. ಮಹಾಶಿವರಾತ್ರಿ ಹಬ್ಬದಂದು ಇಡೀ ದಿನ ಉಪವಾಸವಿದ್ದು ರಾತ್ರಿ ಜಾಗರಣೆಯನ್ನು ಮಾಡಿ ಮರುದಿನ ಮುಂಜಾನೆಯೇ ಪೂಜೆಯ ಬಳಿಕ ಆಹಾರವನ್ನು ಸ್ವೀಕರಿಸಬೇಕು. ಶಿವರಾತ್ರಿಯ ದಿನ ಕಟ್ಟುನಿಟ್ಟಿನ ಉಪವಾಸವನ್ನು ಮಾಡಲಾಗದವರು ಹಾಲು ಅಥವಾ ಹಣ್ಣಿನ ರಸವನ್ನು ತೆಗೆದುಕೊಳ್ಳುತ್ತಾರೆ. ಶಿವರಾತ್ರಿಯ ಮರುದಿನ ಉಪವಾಸವನ್ನು ಕೊನೆಗೊಳಿಸುವಾಗ ಮೊದಲು ಶಿವದೇವರ ಪ್ರಸಾದವನ್ನು ಸ್ವೀಕರಿಸಿ ಉಪವಾಸವನ್ನು ಕೊನೆಗೊಳಿಸುವಂತಹ ಪರಿಪಾಠವಿದೆ. ಶಿವರಾತ್ರಿಯ ದಿನದಂದು ಓಂ ನಮಃ ಶಿವಾಯ ಎನ್ನುವ ನಾಮ ಜಪವನ್ನು ಮಾಡುವ ಜೀವಕ್ಕೆ ಶಿವದೇವರು ಸೂಕ್ಷ್ಮ ಶಕ್ತಿಯನ್ನು ಕರುಣಿಸುತ್ತಾರೆ. ಶಿವದೇವರು ಅಭಿಷೇಕ ಪ್ರಿಯರು. ಈ ದಿನ ಶಿವದೇವರಿಗೆ ಅಭಿಷೇಕ ಮಾಡುವುದರಿಂದ ಎಲ್ಲ ರೀತಿಯ ದುಃಖ ದುಮ್ಮಾನಗಳಾಗಲಿ ಅಥವಾ ಯಾವುದೇ ರೀತಿಯ ಭಯವಾಗಲಿ ನಿವಾರಣೆಯಾಗುತ್ತವೆ. ಮಹಾಶಿವರಾತ್ರಿ ಎಂದು ದೇಗುಲಗಳಲ್ಲಿ ವಿವಿಧ ಆಚರಣೆಗಳನ್ನು ಮಾಡಲಾಗುತ್ತದೆ. ಶಿವದೇವರು ಅಭಿಷೇಕ ಪ್ರಿಯರಾದ್ದರಿಂದ ಶಿವರಾತ್ರಿಯ ದಿನ ರಾತ್ರಿ ಇಡೀ ದೇವಾಲಯಗಳಲ್ಲೆಲ್ಲ ಶಿವದೇವರಿಗೆ ಗಂಗಾಭಿಷೇಕ, ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ ಸೇರಿದಂತೆ ಹಲವು ವಿವಿಧ ರೀತಿಯ ಅಭಿಷೇಕಗಳನ್ನು ಮಾಡಲಾಗುತ್ತದೆ. ಹಾಲು, ಜೇನುತುಪ್ಪ, ಹೂಗಳು ಹಾಗೂ ಬಿಲ್ವಪತ್ರೆಗಳಲ್ಲಿ ಶಿವದೇವರಿಗೆ ಅರ್ಚಿಸಲಾಗುತ್ತದೆ. ಜೊತೆಗೆ ಓಂ ನಮಃ ಶಿವಾಯ ಎಂಬ ಶಿವಪಂಚಾಕ್ಷರಿ ಮಂತ್ರವನ್ನು ಪಠಿಸಲಾಗುತ್ತದೆ. ಶಿವರಾತ್ರಿಯ ದಿನ ಉಪವಾಸವಿದ್ದು ಶಿವದೇವರ ದೇಗುಲಗಳಿಗೆ ಭೇಟಿ ನೀಡಿ ಶಿವದೇವರ ದರ್ಶನವನ್ನು ಪಡೆದ ನಂತರ ನಿದ್ರೆಯನ್ನು ಮಾಡದೆ ಶಿವಧ್ಯಾನವನ್ನು ಮಾಡುವಂತಹ ಭಕ್ತಾದಿಗಳ ಎಲ್ಲ ಪಾಪಗಳು ಕಳೆದು ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಇದು ಮಹಿಳಾ ಮಣಿಯರಿಗೆ ಅತ್ಯಂತ ವಿಶೇಷವಾದ ಹಬ್ಬ. ವಿವಾಹಿತ ಮಹಿಳೆಯರು ಶಿವರಾತ್ರಿ ಹಬ್ಬವನ್ನು ಆಚರಿಸಿದರೆ ಅವರ ಪತಿಗೆ ದೀರ್ಘಾಯುಷ್ಯ ದೊರೆಯುತ್ತದೆ. ಮದುವೆಯಾಗದ ಹೆಣ್ಣು ಮಕ್ಕಳು ಶಿವರಾತ್ರಿಯಂದು ಶಿವಪರಮಾತ್ಮರನ್ನು ಪೂಜಿಸಿದರೆ ಪರಶಿವರಂತಹ ಪತಿ ದೊರೆಯುತ್ತಾರೆ. ಶಿವರಾತ್ರಿ ಆಚರಣೆಯ ವೈಜ್ಞಾನಿಕ ಹಿನ್ನೆಲೆ. ಶಿವರಾತ್ರಿ ಬಂದಿತೆಂದರೆ ಸಾಕು, ಚಳಿಗಾಲ ಮುಗಿದು ಬೇಸಿಗೆ ಪ್ರಾರಂಭವಾಗುತ್ತದೆ. ಹವಾಮಾನದ ಹಠಾತ್ ಬದಲಾವಣೆಯಿಂದಾಗಿ ಮನುಷ್ಯನ ದೇಹದಲ್ಲಿಯೂ ಸಹ ಬಹಳಷ್ಟು ಬದಲಾವಣೆಗಳುಂಟಾಗಿ ರೋಗಗಳು ಕಂಡುಬರುವ ಸಾಧ್ಯತೆಗಳಿರುತ್ತವೆ. ಲಂಘನಂ ಪರಮೌಷಧಂ ಎಂಬ ಗಾದೆ ಮಾತೊಂದಿದೆ. ಅಂದರೆ ಎಲ್ಲ ಕಾಯಿಲೆಗಳಿಗೂ ಉಪವಾಸವೇ ಮದ್ದು. ಶಿವರಾತ್ರಿಯಂದು ಉಪವಾಸವಿದ್ದು ಶಿವದೇವರಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಿ ನಾವು ಪೂಜಿಸುತ್ತೇವೆ. ಈ ಬಿಲ್ವಪತ್ರೆಗಳಲ್ಲಿ ಉಸಿರಾಟದ ತೊಂದರೆಯನ್ನು ನಿವಾರಿಸಬಲ್ಲಂತಹ ಶಕ್ತಿ ಅಡಕವಾಗಿರುತ್ತದೆ.
ಬಿಲ್ವಪತ್ರೆಯನ್ನು ಲಿಂಗದ ಮೇಲೆ ಹಾಕುವಾಗ ಅದರ ವಾಸನೆ ನಮ್ಮ ದೇಹದ ಒಳಗೆ ಹೋಗುತ್ತದೆ. ಇದರಿಂದ ರೋಗ ರುಜಿನಗಳಿಂದ ನಾವು ಮುಕ್ತರಾಗಬಹುದು. ಅಷ್ಟು ಮಾತ್ರವಲ್ಲದೆ ಶಿವರಾತ್ರಿಯಂದು ಶಿವಪರಮಾತ್ಮರಿಗೆ ನೀರಿನ ಅಭಿಷೇಕವನ್ನು ಮಾಡುತ್ತೇವೆ. ಶಿವಲಿಂಗಗಳು ವಿಶಿಷ್ಟವಾದ ಕಲ್ಲಿನಿಂದ ಮಾಡಲ್ಪಟ್ಟಿರುತ್ತವೆ. ಅವುಗಳ ಮೇಲೆ ನೀರು ಬಿದ್ದಾಗ ಆ ಲಿಂಗಗಳಿಂದ ಬಹಳಷ್ಟು ಶಕ್ತಿ ಹೊರಹೊಮ್ಮುತ್ತವೆ. ಈ ಶಕ್ತಿ ನಮ್ಮ ದೇಹದ ಮುಖಾಂತರವೂ ಪ್ರವಹಿಸಿ ನಮ್ಮಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಉಂಟು ಮಾಡುತ್ತವೆ ಹಾಗೂ ನಮ್ಮೊಳಗಿನ ಆತ್ಮವು ಹೊಸ ಚೈತನ್ಯದಿಂದ ಜಾಗೃತವಾಗುತ್ತದೆ. ಆತ್ಮೀಯರೇ, ಮಹಾ ಶಿವರಾತ್ರಿ ಹಬ್ಬದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಶಿವಪರಮಾತ್ಮರ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ವಿಶೇಷವಾದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.